ಮಂಜಾ, ಏ ಮಂಜಾ,
ಏನ?
ಏನ್ ಲೇ ಇನ್ನ ಹಲ್ ತಿಂಗಳತ್ತಿದ್ಯಾ?
ಹ್ಮ್
ಅಲ್ಲ, ಕೆಲಸ ಟೈಮ್ ಗೊತ್ತಾಗಲ್ಲ ನಿನಗ?
ಹತ್ತು ನಿಮಿಷ, ಹತ್ತು ನಿಮಿಷ,
ಏನ್ ಹತ್ತು ನಿಮಿಷ ನೋನ, ನಾ ಹಲ್ಲೇ ತಿಂಗಳಾಗ್ತಿದ್ದಿ. ಹ್ಞೂ, ಉಳ್ಕೋಬೇಕೇನು ನಾವು?
ಹತ್ತು ನಿಮಿಷ ರೆಡಿ ಆಗ್ತೀನಿ ತಡೆಯೋ ನಿಮ್ಮ ಅವನ.
ಏನ್ ಹತ್ತು ನಿಮಿಷ ಅಲ್ಲೇ ನೋನ, ಅಲ್ಲಿ ಮತ್ತೊಂದು ಹೊಸ ಕೆಲಸ ಬಂದು ಬಾ.
ಹೊಸ ಕೆಲಸ ಎಲ್ಲಿ?
ಅರ್ಧಂಬರ್ಧ ಹೊಡೆದಾರಂತ.
ಅರ್ಧ ಮಾಡ್ದ?
ಹ್ಞೂ
ಯಾರು ಮಾಡ್ಬಿಟ್ಟಿದ್ದೇನೋ?
ಹ್ಞೂ
ಏ ಯಾರು ಮಾಡ್ಬಿಟ್ಟಿದ್ ಬರಲ್ಲ ಹೋಗಲೇ, ಅವ್ರು ಮಾಡ್ಬಿಟ್ಟಿದ್ ನಾಲ್ಕು ಮಾಡ್ಬೇಕು.
ಯಾಕ? ಏ ಪಗಾರ ಹೆಚ್ಚಿಗೆ ಕೊಡ್ತಾರಂತಲೇ.
ಏಟ್ ಕೊಡ್ತಾರತ್ತ?
ಅದು ನೋಡಪ್ಪ, ಹಜರಿ ಮ್ಯಾಗ ಐತ್ ನೋಡು. ನನಗೆ ಎಂಟ್ನೂರು, ನಿನಗೆ ಐದ್ನೂರು.
ಏನು ನಿನ್ ಎಂಟ್ನೂರು, ನನ್ಗೆ ಐದ್ನೂರು?
ಹ್ಞೂ ಹ್ಞೂ ಮತ್ತೆ
ಹೋಗಲೇ ಹೋಗು, ನನಗೆ ಎಂಟ್ನೂರು ಕೊಡು, ನೀನೇ ಐದ್ನೂರು ತೋ.
ಅಲ್ಲ, ನಾ ಭಾಳ ದಿನ ಮಾಡ್ತೀನಿ. ನಾ
ನಾನ್ ಮಾಡಕತ್ನಿ,
ನೀ ಈಗ ಬಂದಿದಿ, ಸ್ವಲ್ಪ ಕಮ್ಮಿ ತಗೋ ಇರ್ಲಕ್ಕ, ಅದಕ್ಕೆ ಏನಾಗ್ತದ?
ನೀನೇ ತೋಲ.
ಎಷ್ಟು ತಗೋನಿ?
ಎಂಟ್ನೂರು ರೂಪಾಯಿ ಕೊಡಂಗಿಲ್ಲ ಬರ್ತೀನಿ, ಇಲ್ಲಿಕ ನೀನೇ ಹೋಗ್ಬಾ. ಅಲ್ಲ ಅಲ್ಲೇ
ಯಾಕೆ, ಏನಾಯ್ತು?
ಪೇಂಟಿಂಗ್ ಮಾಡಾಕ್ ಹೊಂಟೀವಿ, ಇಂಥ ಗಿಚ್ಚ ಬಟ್ಟೆ ಹಾಕೊಂಡ್ ಹೊಂಟಿವ ಅಂದ್ರ ಕೆಲ್ಸ ನನಗೆ ಹತ್ತಾವ ಎನ್ನಿ, ನೀ ಮಾಡಂಗಿಲ್ಲ?
ಏ ನಾನು ಮಾಡ್ತೀನಿ.
ಲೇ ನಿಮ್ಮ ಅವನ ಮಬ್ಬಡಿಸಿ ಮಗನ, ನೀ ಕೆಲ್ಸ ಮಾಡ್ರ ನಾ ಮಾಡವ, ನೀ ಮಾಡ್ಲಿಕ್ಕಂದ್ರ ಉಳ್ಳಾಡ್ಸಿ ತಿರುಗಾಡ್ ಬಿಡವ್ನ ನಿನ್ನ.
ಏ ನಾನು ಮಾಡ್ತೀನಿಪ್ಪ.
ಹಾ ಅದೇ ಅಂದೆ, it ready ಆಗಿ ಎಲ್ಲೇ ಹೊಂಟನಪ್ಪ ಅಂದೆನ.
ಈ ಕಡೆ ಎಲ್ಲಿ ಹೋಗ್ತೀನಿ, ಎದಕ್ಕೆ ಬೇಕಲ್ಲ ಅದು?
ಕೇಳಕತ್ತೀನಿ ನೋಡು,
ಹೋಗು, ಒಂಬತ್ತಕ್ಕೆ ಹೋಮ್ ಹೋಗು.
ರೆಡಿ ಆಗ್ಬಿಡ್ತೀನಿ ದೋಸ್ತ, ಚಟ್ ಪಟ್ಟ ನಂಗ.
ಏನ್ ರೆಡಿ ಐತಿ? ಅಲ್ಲೇ ತಿಕ್ಕದಾಗಲ್ಲ ನಿನಗ, ಹೋಗು.
ಆಯ್ತಲ್ಲೇ ಹೋತೇನ್ ತಡಿ ದೋಸ್ತ.
ಹಾ
ಆದ್ರೂ ಎಲ್ಲಿ ಹೊಂಟಿಲ್ಲ ನೀ?
ಏ ಅದೆಲ್ಲ ಕೇಳಬೇಡ್ಲೆ, ಸುಮ್ಮ ಹೋಗು, ಕೆಲಸ ಇರ್ತಾವ ಏನ್ರೆ.
ಹ್ಮ್ ಆಯ್ತು ಚಲೋ. ಅಲ್ಲ ಇವನವನ ಇಂಥ ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಹೊಟ್ಟೆ ಕಡೆ ಆಕತ್ತಲ್ಲ, ತಡಿ ಹೋಗೇ ಬಂದ್ಬಿಡು ಮತ್ತೆ.
ಹಲೋ ಸಿದ್ದಣ್ಣ.
ಹಲೋ ರೀ ಪಪ್ಪಗೌಡ್ರೆ,
ಹಾ ಎಲ್ಲಿದಪ್ಪ?
ಇಲ್ಲೇ ಮನೆ ಬಲ್ಲಿ ಇದ್ದೀರಿ.
ಹಾ ಅದೇ ಅದು ಪೇಂಟರ್ ಹೇಳಿದ್ದೆಲ್ಲ ಏನ್ ಮಾಡಿದ್ರಿ?
ಹಾಂ ಹೇಳೀನಿ ರೀ ಪೇಂಟ್ರ.
ನೋಡಪ್ಪ, ಒಂಜರ ಜರ ಮನಸ್ ಮೇಲೆ ತೋ, ಉಗಾದಿ ಹಬ್ಬಕ್ಕೆ ಏನದ ಗೃಹ ಪ್ರವೇಶ ಇಟ್ಕೊಂಡ್ ಕೂತೀನಿ.
ಏ ಅವು ಬರ್ತೀನಿ ಅಂತ ಹೇಳಿರಿ, ತಲೆ ಕೆಡ್ಸ್ಕೊಬೇಡ್ರಿ, ಇವತ್ತು ಮುಗಿಸ್ಬಿಡ್ತಾರೆ ತಗೋರಿ ಕೆಲಸ ಅವ್ರು.
ಭಾಳ ಬೆಸ್ಟ್ ಆತು ನೋಡಪ್ಪ, ನಿನಗೆ ಪುಣ್ಯ ಬರ್ಲು ಓಯಪ್ಪ, ಜರ ಕಳ್ಸು. ಎರಡು ದಿನ ಆಯ್ತು ನೋಡು ಇದೇ ಹೇಳಾಕ್ತೀನಿ ನೀನು.
ಇಲ್ಲ ತಗೋರಿ, ಅವ್ರಿಗೆ ಅಡ್ರೆಸ್ ಹೇಳೀನಿ ರೀ, ನಿಮ್ಮ ಮನೆ ಅಡ್ರೆಸ್ ಎಲ್ಲ ಹೇಳೀನಿ ರೀ.
ಹಾ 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 ಆಯ್ತು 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 ಆಯ್ತು, ನಾ ಇರ್ತೀನಿ ತೋರಪ್ಪ, ಎಲ್ಲ ಇದು ಮಾಡ್ಕೊತೀನಿ, ನೀ ಏನು ಟೆನ್ಷನ್ ತೊಗೊಬೇಡ, ಕಳಿಸ್ಬಿಡು ಅವ್ರಿಗೆ ಹೋಲಿ.
ಈ ಒಂಬತ್ತರ ತನಕ ಕೆಲಸ ಚಾಲು ಮಾಡಿರ್ತಾರೆ ತಗೋರಿ ಅವ್ರು. ರೈಟ್ ರೀ ಗೌಡ್ರಿ. ಹಾಂ ರೀ ಗೌಡ್ರಿ, ಆಯ್ತು ರೀ ಗೌಡ್ರಿ, ಇಡ್ತೀನಿ ರೀ.
ಹಾ ಎಲ್ಲ ಬಕೆಟ್ ಅದ ಹಂಗೆ ಉಳ್ದಾವಲ್ಲಿ.
ಹಾಂ ರೀ, ಇಲ್ರಿ.
ಹಾ ಇಡು ಇಡು ಇಡು. ಆ ಏನಪ್ಪ ಇದು ಮುಂಜಾನೆ ಮುಂಜಾನೆ ಚಾ ಕುಡಿಬೇಕಾಗಿತ್ತು. ಯವ್ವ ಮಗಳೇ, ಲೇ ರುಕೋ, ಏಯ್ ಏಳ ಯವ್ವ ಏಳು. ನಿಮ್ಮವ್ವ ನಸಕನ್ಯಾಗ ಎದ್ದು ದೇವರ ಪೂಜಾ ಮಾಡಿ ನನ್ನ ಹೊಟ್ಟಿ ಪೂಜಾನು ಮಾಡ್ತಿದ್ದಳು. ನೀ ನೋಡಿ ಈಗ ಬಿಸಿಲ ನೆತ್ತಿ ಮೇಲೆ ಬಂದದ, ಇನ್ನ ಮಕ್ಕೊಂದಿ. ಏನ್ ಹೇಳ ತಾಯಿ ನಿನಗ?
ಏ ಅಪ್ಪ, ನೀ ಹೊಳ ಬಳ್ಳಿ ಅದನ್ನ ಹೇಳ್ದೆ ಹೇಳಕ್ ಹೋಗ್ಬೇಡ. ನಾಳೆ ಬೆಳಗ್ಗೆಯಿಂದ ಐದ್ ಗಂಟೆ ಹೇಳ್ತೇನೆ ನಾನು, ರಂಗೋಲಿ ಹಾಕ್ತೇನಿ, ಆಮೇಲೆ ದೇವ್ರ ಪೂಜೆ ಮಾಡ್ತೇನಿ, ಆಮೇಲೆ ನಿನ್ ಹೊಟ್ಟಿ ಪೂಜೆನೆ ಮಾಡ್ತೇನಿ. ಆದ್ರ ಅಪ್ಪ ಇವತ್ತೊಂದ್ ದಿವ್ಸ ಮಕ್ಕೊಳಕ್ ಬಿಟ್ಬಿಡಪ್ಪ, ನಿಂತಿ ಜೋರ್ ಬಂದತ್ ನಂಗ.
ಲೇ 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 ನಿಮ್ಮ ಅವನ ಏಳ್ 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 ಜಲ್ದಿ ಹೇಳು, ಜಲ್ದಿ ಹೇಳು, ಏಳ್ ಏಳ್ ಪಟ್ಟಣ ಏಳ್ ಜರ ಏಳು ಜರ ಏಳು ಏಳು.
ಇವತ್ತು ನಿಂದ ಜೋರ್ ಬಂದಪ್ಪ.
ಈಗ ನಾಳೆಂದ ಬೇಡ, ಇವತ್ತಿಲಿಂದ ಮಾಡ್ಯಾವ ಒಂದ್ ಸ್ವಲ್ಪ ನನ್ಗೆ ಚಾ ಮಾಡ್ಯಾವ, ಯಾಕ ತಲೆ ನೋಸಕತ್ತದ.
ಹ್ಮ್ ನಂಗ್ ನಿದ್ದೆ ಕೆಡಿಸ್.
ಹ್ಮ್ ಏನ್ ಟೆನ್ಷನ್ ಅಪ್ಪ ಇವನು ಅವನ. ಲೇ ಚಂದ್ರಿ ನೋಡು ನೋಡು ಚಂದ್ರಿ ನೋಡು, ಭಾರತನ ಬಿದ್ದಾಳೇನೋ ನಿನ್ನ ಮಗಳು. ಹಾ ನೀ ಇದ್ರೆ ಒಂಜರ ಏನ್ರ ಬುದ್ಧಿ ಹೇಳ್ತಿದ್ದಿ ನಿನ್ನ ಮಗಳಿಗೆ, ಹವೇ ನವೇ ಎಲ್ಲ ತಿಳಿಸ್ತಿದ್ದಿ. ಯಾರು ಹೇಳ್ಬೇಕು ಯಾರು ಬಿಡ್ಬೇಕು? ಚಂದ್ರಿ ನಡು ನೀನು ಕೈ ಬಿಟ್ಟು ಹೋದಿ, ನಿನ್ನಂಗ ಆಗಲ್ ನಿನ್ನ ಮಗಳು. ಚಂದ್ರಿ ನೀ ನನಗ ನೋಡ್ದಂಗ ನಿನ್ನ ಮಗಳಿಗೆ ನೋಡು. ಹ್ಮ್ ನೋಡಿ ಹ್ಯಾಂಗ ನೋಡ್ತಿದ್ದಿ. ಯಪ್ಪ ಕಣ್ಣ ಕಣ್ಣನು ಮಂಜಾಲಕತ್ತವ. ಸುಮ್ಮ ಇನ್ನೊಂದು ಮಾಡ್ಕೋಬೇಕಂದ್ರೆ ಹೆಣ್ಣು ಸಿಗಲ್ಲ ನಮಗೆ. ಯಾರು ಕೊಡ್ತಾರಪ್ಪ ಮುಪ್ಪಿನ ಕಾಲ ಆದಂಗ ಆಗ್ಯವ್ವ. ಆ ಕಾರಿನ ಮೇಲೆ ಬಿದ್ದ ಲಾರಿ, ಇಂಡಿಯಾ, ಮೂವರ ದುರ್ಮರಣ, ಚಾಮರಾಜನಗರ ಸಮೀಪದ ಸೋಮವಾರಪೇಟೆ ಬಳಿ ರಾಷ್ಟ್ರೀಯ ಹೆದ್ದಾರಿ. ಯವ್ವ ರುಕೋ,
ಏನಪ್ಪ?
ಯಾಕವ ಎಲ್ಲಿ ಹೊಂಟಿ? ಅವಸರ ಹೊಂಟಿಯಲ್ಲ?
ಆ, ನನ್ ಗೆಳತಿ ಮನಿಗ್ ಹೊಂಟಿದ್ದೆ ಅಪ್ಪ, ಸವಿತಾ ಮನಿಗ.
ಓಹೋ, ಸವಿತಾ ಮನಿ ಹೊಂಟ್ಯಾವ?
ಹ್ಮ್ ಹ್ಮ್.
ಆಯ್ತಾಯ್ತು, ಸವಿತಾ ಮನಿಗೆ ಹೋದ್ರೆ ಜರ ಜಲ್ದಿ ಬಾರವ.
ಯಾಕಪ್ಪ?
ಅದು ಮೊನ್ನೆ ಪೇಂಟ್ ಮಾಡೋರು ಅದೇನ್ ಮನಿ ಅರ್ಧಕ್ಕೆ ಬಿಟ್ಟು ಹೋಗಿದ್ರಲ್ಲ, ಅದಕ್ಕೇನದ ಪೂರಾ ಮಾಡ್ಲಕ್ಕ ಮತ್ತೊಬ್ರು ಪೇಂಟೊಬ್ರಿಗೆ ಹೇಳಿನವ.
ಹ್ಮ್ ಹ್ಮ್. ಹೌದಾ?
ಹಾ, ಅದು ಮಾಡಿ ಜಲ್ದಿ ಮುಗಿಸ್ಯನದ ಉಗಾದಿಗೆ ಮತ್ತೆ ನಮ್ಮ ಮನಿ ಗೃಹ ಪ್ರವೇಶ ಅದಲ್ಲ, ಅದಿಟ್ ಫೈನಲ್ ಮಾಡ್ಬಿಡಮ್ಮ.
ಹ್ಮ್. ಅವ್ರಾರ ಬರ್ತಾರಿಲ್ಲ ಇವತ್ತು? ಅವ್ರೇನ ಅವರು ಕೈ ಕೊಡ್ತಾರ?
ಏ ಇಲ್ಲವ ಬರ್ತೀನಿ ಅಂತ ಹೇಳ್ಯಾರ, ಮುಂಜಾನೆ ಒಂಬತ್ತಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಈಗ ಮತ್ತೆ ನೀ ಎಲ್ಲೇ ಹೊಂಟಿ
ಹ್ಮ್, ಇಲ್ಲ ಇಲ್ಲೇ ಒಂದ್ ಸ್ವಲ್ಪ ನನ್ ಗೆಳತಿ ಬಾ ಅಂದಿದ್ಲ, ಹೋಗ್ದಾಕೆ ಬಂದ್ಬಿಡ್ತೇನಂತ.
ನೋಡವ, ಜೋಪಾನಾಗಿ ಜಲ್ದಿ ಬಾ.
ಹಾ ಹಾ ಅಪ್ಪ, ಲಘುನೆ ಬರ್ತೇನಂತ.
ಹಾ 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 ನಾಲ್ಕು ಸಡಿ ಬಿಡುವಪ್ಪ, ಏನಿದು ಮಗಳು ಬರತನ ಒಂದ್ ಸ್ವಲ್ಪ ಹೋಗಿ ಮನಿ ಕಡೆ ನೋಡ್ಕೊಂಡ್ ಬರ್ತೀನಿ.
ಹ್ಮ್.
ಅವೆಲ್ಲ ಬಣ್ಣದ ಬಕೆಟ್ಗಳು ಎಲ್ಲ ಹೆಂಗ್ ಹೆಂಗ ಅವು ಹೆಂಗ್ ಹೆಂಗ ಇಲ್ಲೋ ಎಲ್ಲ ಕೊಟ್ಟು ಬಿಡಮ್ ಇವತ್ತು ಶಿಸ್ತಾಗಿ.
ಅಲ್ಲ, ನನಗ್ ಜಲ್ದಿ ಬಾ ಜಲ್ದಿ ಬಾ ಅಂತಾಳ, ತಾ ಅಂದ್ರ ಒಂದ್ ತಾಸ್ ಲೇಟ್ ಮಾಡ್ತಾಳ. ನಮ್ ಕೆಲ್ಸಕ್ಕೆ ಹೋಗೋ ಟೈಮ್ ಒಂದ್ ಆಗ್ಯದ, ಇನ್ನ ಬರ್ಲಾಗ್ಯಾಳ.
ಟೈಮ್ ಬಾಳ ಆತ. ಇವ್ ನೋಡಿದ್ರ ಲಘು ಬಾ ಅಂತ ಹೇಳಾನ. ಮನ್ಯಾಗೆಲ್ಲ ಕಣ್ ತಪ್ಪಿಸ್ ಬರೋದ್ರಾಗ ನಂಗ್ ಲೇಟ ಆಗ್ಬಿಡ್ತು. ಏನ್ ಸೆಟ್ ಮಾಡ್ಕೊಂಡ್ ಕುಂತಿರ್ತಾನ ಏನೋ, ಬೈತಾನ ಅನಸ್ತೈತಿ. ಏನ್ ಮಾಡಿದ್ರ ಬೈಸ್ಕೊಂಡ್ರಾತ್.
ಹ್ಞೂ, ಭಾಳ ಹೊತ್ತು ಕೊಟ್ಟಿ ಎತ್ತು ಗೊತ್ತು. ಓ, ಭಾಳ ಹೊತ್ತು ಕೊಟ್ಟೈತಿ. ಎತ್ಕೊಂಡು ಜೊತೆ ಮರ. ಪಾ, ಈಗ ಹಗುರ ಆಯ್ತು ನೋಡು. ಅವನು ಎಷ್ಟು ಹೊತ್ತು ಕೊಟ್ಟಿತ್ತು ಮರ ಅವನು ಸಂಗಪ್ಪ. ಪಾ.
ಏನು ಟೈಮ್ ಹನ್ನೊಂದು ಐತು, ಇನ್ನ ಬರ್ಲಾಗ್ಯಾಳ. ನೀ ಇಲ್ಲೇ ಕುಂದ್ರ ಮೇನ್ ಚಂತನ.
ಅಯ್ಯೋ, ಇದೇನ್ ನೀವ್ ಇಷ್ಟು ಸಿಟ್ ಮಾಡ್ಕೊಂಡ್ ಕುಂತಾನಲ್ಲ, ಬೈತಾನೇನೋ, ಬೈಸ್ಕೊಂಡ್ರಾತ್. ರಾಹುಲ, ಓಯ್ ರಾಹುಲ, ಸಾರಿ ಸಾರಿ.
ಏನ್ ಸಾರಿ ಕೇಳ್ತಿ?
ಮನ್ಯಾನ್ ಕೆಲ್ಸ ಎಲ್ಲ ಮಾಡ್ ಬರುದ್ರಾಗ ಲೇಟ್.
ಅರ್ಧ ಗಂಟೆ ಆಯ್ತು ನಾ ಬಂದು.
ಸಾರಿ ಸಾರಿ ಸಾರಿ
ಡ್ಯೂಟಿ ಟೈಮ್ ಆಗ್ತದ ಗೊತ್ತ ಸ್ವಲ್ಪ ನಿನಗ?
ಸಾರಿ ಸಾರಿ. ಮನ್ಯಾಗೆಲ್ಲ ಸುಳ್ಳು ಹೇಳಿ ಬರ್ಬೇಕಲ್ಲ ನಾನ, ಸ್ವಲ್ಪ ಅರ್ಥ ಮಾಡ್ಕೊ, ಹಂಗ್ಯಾಕ್ ಮಾಡ್ತಿ?
ಎಲ್ಲ ಒಂದು ತಾಸಂದ್ರ ನಾ ಹೆಂಗ್ ಮಾಡ್ಬೇಕು ಅದು ಹೇಳು.
ಈಗ ಸಾರಿ ಕೇಳಿದೆ ಇಲ್ಲ, ಇದ ಲಾಸ್ಟ್, ನೆಕ್ಸ್ಟ್ ಟೈಮ್ ಲೇಟ್ ಮಾಡಂಗಿಲ್ಲ. ಹಾ,
ಹಿಂಗೆ ಅಂತಿದ್ ಮತ್ತೆ ಲೇಟ್ ಮಾಡಿ ಬರ್ತಿ.
ನೆಕ್ಸ್ಟ್ ಟೈಮ್ ಲೇಟ್ ಮಾಡೋದಿಲ್ಲ. ನಂದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ, ಹಿಂಗ್ಯಾಕ್ ಮಾಡಾತಿ ನೀನ?
ಹೇಳು, ಅರ್ಧ ಗಂಟೆ ಆಯ್ತು ಬಂದು ನಾ ಕೂತಿಲ್ಲಿ.
ನೀ ಖಾಲಿ ಇರ್ತಿ, ಬಂದ್ ಕುಂದಿರ್ತಿ.
ಖಾಲಿ ಇರ್ತೀನಿ, ನನಗೂ ಡ್ಯೂಟಿ ಐತಿ.
ಅಮ್ ಅದು ಗೊತ್ತೈತ್ ಬಿಡ, ನಾ ಮನ್ಯಾನ್ ಕೆಲ್ಸ ಎಲ್ಲ ಮಾಡಿ ಬರ್ಬೇಕಲ್ಲ, ಬಾಂಡೆ ತಿಕ್ಬೇಕ್, ಅರ್ಬಿ ಹೋಗ್ಬೇಕ್, ಮುಸ್ರಿ ಚಲ್ಬೇಕ, ಕಸ ಹೊಡ್ದ್ ನೆಲ ಒರೆಸ್ ಬರ್ಬೇಕ್. ಮತ್ತ
ಆಯ್ತು, ಅದೇ ಮಾಡು, ಹೋಗು ಹೋಗು, ಯಾಕೆ ಬಂದಿ ಹೋಗು.
ಈಗೆಲ್ಲಾ ಮಾಡಿ ಬಂದೆ ನಾನ್ ನಿಂಗ್ ಮಾತಾಡ್ಸಕಂತಂದ್, ಮಾತಾಡ್ಸಿಗ. ಈಗ ಸಾರಿ ಕೇಳಿದೆ ಇಲ್ಲ, ತಿರುಗಿ ಈ ಕಡೆ ಸಾಕ್ ಸೆಟ್ ಮಾಡ್ಕೊಂಡಿದ್ದ.
ಇದೇ ಲಾಸ್ಟ್ ಆ ಮತ್ತ.
ಹ್ಮ್ ಹ್ಮ್ ಹ್ಮ್
ಬಡ್ಕಲೊಬ್ಬ ಹೊಯ್ಕೋತಾನ ನೋಡ್ ನನ್ನ ಹೆಸ್ರ ಮ್ಯಾಗ. ಹತ್ತು ಮಿನಿಟ್ ನಾ ರೆಡಿ ಹಾಕಿನ ಮತ್ತ ಅಲ್ಲ ಅವನು ಹುಚ್ಚ ಮಗ ಬಡ್ಕಲ ಕೆಲ್ಸಕ್ಕತ್ ಹೇಳಿ ಅವ್ನೋನ ಯಾವ್ದೋ ಒಂದ್ ಚಲೋ ಫಿಗರ್ ಹಿಡ್ಕೊಂಬಂದ್ ಕೂತಾನಲ್ಲ ಅವ್ನೋನ್ ಮಬ್ಬಡ್ಸಿ ಮಗ. ಅವ್ನೋನ ಕೆಲ್ಸಕ್ಕೆ ಹೋಗ್ ಮತ್ ಹೇಳ ನನಗೆ ಎರಡು ಚಂದ ಹ್ಞೂ ಒಂದಿನ ಕಿಸ್ವಾಯ್ಸ್ ಮಗಂಗತಿ.
ನೋಡ್ ರುಕ್ಕು, ನಿನಗ ಡ್ಯೂಟಿ ಟೈಮ್ ಆಗ್ಯದ ಈಗ. ಮ್ಯಾನೇಜರ ಹೊಯ್ಕೋತಾನಲ್ಲಿ, ತಮ್ ಬೇರೆ ಮಾಡ್ಬೇಕು ನಾ ಅಲ್ಲಿ.
ಏನು ಡ್ಯೂಟಿ ಹೋಗ್ಯಾ? ಮ್ಯಾನೇಜರ್ ಬೈತಾನ ನಿನಗ? ಯಾವ ಹುಚ್ಚ ಮಗ ಮ್ಯಾನೇಜರ್ ಬೈತಾನ ಹೋಕಿನಿ ನೋಡ್. ನಾವು ಹೋಕಿವಿ ಸುಣ್ಣ ಬಣ್ಣ ಬಡ್ಯಾಕ. ಆ ಹುಡುಗಿ ಮುಂದೆ ಏನೇನ್ ಬಿಲ್ಡಪ್ ಕೊಟ್ಟಾನೋ, ಏನೇನ್ ಪೊಕಳ ಬಡ್ಯಾಕತ್ತಾನೋ ನೋಡ, ಏನೋ ಮಾಡಾಕತ್ತಾನ. ಈ ಮಗು ಬಿಡ್ಬಾರ್ದು, ಸುಮ್ಮನೆ ತಡಿ ನೋಡಾಕ.
ಮತ್ ನಾಳೆ ಸಿಗೋ ಮತ್ತ.
ಈಗ ಹೋಗಬೇಕೇನ್ ಜಲ್ದಿ?
ಹೋಗ್ಲಿಕ್ಕಂದ್ರ ಮ್ಯಾನೇಜರ್ ಮೆಟ್ಲು ಹೊಡಿತಾನ ನನಗೀಗ.
ರಾಹುಲ್, ನಿನ್ ಸಂಬಂಧ ಟೈಮ್ ತಗೊಂಡ್ ಬಂದೆ ನಾನ, ಭೇಟಿ ಆಗ್ಬೇಕಂತಂದೆ.
ನಾಳೆ ಅಂದ್ರ ಟೈಮ್ ತಗೋಲ್ಲ.
ಅಯ್ಯೋ, ಮತ್ ಮನ್ಯಾಗ ಏನ್ ಸುಳ್ಳು ಹೇಳಿ ಬರ್ಲಿ ನಾನು? ದಿನ ದಿನ ಹಿಂಗ ಮಾಡಿ ಬರಾತೆ ಅಂದ್ರ ಡೌಟ್ ಪಡ್ತಾರ ಮನ್ಯಾಗ, ತಿಳ್ಕೊ ಒಂದ್ ಸ್ವಲ್ಪ.
ಏನು ರಾಹುಲ? ಲೇ ಬಡ್ಕಲ್ ಸುಳೆ ಮಗನೇ, ನಿನ್ನ ಹೆಸರು ಇರೋದು ಬಡ್ಕಲ, ನೋಡ್ ರಾಹುಲ್ ಅಂತ ಹೇಳ್ತಿಯಲ್ವಲೇ. ನೋಡು ಹುಡುಗಿಯರ ಮುಂದೆ ಬಿಲ್ಡಪ್ ಕೊಟ್ಟು ಮೇರೆ ವೆನ್ನಿ ಹಡ್ಕಿ ಮಗನೇ.
ರುಕ್ಕು, ತಪ್ಪ ಯಾರ್ದದ? ನೀ ಲೇಟ್ ಮಾಡಿ ಬಂದಿದಿ, ನಿನ್ ತಪ್ಪೈತದು.
ಕೆಲ್ಸ ಮಾಡ್ಬಾರ್ದ್ರಾಗ ಲೇಟ್ ಆತಿ, ಈಗ ಹೋಗಬೇಕ ಎನ್ನಿ?
ಹ್ಞೂ, ಮತ್ತೆ ಹೋಗ್ಬೇಕು, ಮತ್ತೆ ನಡಂಗಿಲ್ಲ ಹೋಗ್ಲಿಕ್ಕಂದ್ರ. ನಡೀರಕ್ಕು ಹೋಮ್ ನಡಿ.
ಏ ತಡಿ ರಾಹುಲ್, ಡ್ಯೂಟಿ ಡ್ಯೂಟಿ ಅಂತೀನಿ ನಾ, ಅಂತದೇನ್ ಡ್ಯೂಟಿ ಮಾಡ್ತಿ
ಹ್ಞೂ,
ಹೇಳ, ಏನ್ ವಿಚಾರ ಮಾಡತಿ?
ಹೇಳ್ತೀನಿ, ಏನು ಹೇಳ್ಬೇಕು ಮರ ಆಕಿಗೆ. ಹಾ, ನಾ ದೊಡ್ಡ ದೊಡ್ಡ ಬಿಲ್ಡಿಂಗ ಮಿಂಚಂಗ್ ಮಾಡ್ತೀನಿ.
ಮಿಂಚಂಗ?
ಹ್ಞೂ, ನಿನಗೆ ಗೊತ್ತಾಗಲ್ಲ ತಗೋ ಎಲ್ಲ.
ಹಂಗಂದ್ರ? ಮಿಂಚಂಗ, ಹಾ ನಂಗ್ ಗೊತ್ತಾತ್ ಗೊತ್ತಾತ್ ನೀ ಏನ್ ಕೆಲ್ಸ ಮಾಡ್ತಿ ಅಂತಂದ. ಡಿಸೈನರ್ ಅದಿ ಹೌದಿಲ್ ನೀನ?
ಹಾ, ನಾ ಮಾಡೋ ಡಿಸೈನ್ ನಿಂತ ಮನಿ ಪಳ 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 ಹೊಳಿತದ.
ಹೌದಾ?
ಹ್ಞೂ, ಲಕ್ಷ ಗಟ್ಲೆ ದುಡಿಬೋದು ನಾವು.
ಅಪ್ಪ, ಅಷ್ಟೆಲ್ಲ ಮಸ್ತಂಗ್ ಕಳಿಸ್ತಿ ಬಿಡ್ ನೀನ್ ಹೆಂಗ.
ಹ್ಞೂ, ನೀ ಮನ್ಯಾಗ ಕೂತ್ ಆರಾಮ್ ತಿನ್ನು.
ಹಂಗಿದ್ರೆ ಮದ್ವೆ ಆದ್ಮೇಲೆ ದೊಡ್ಡ ಬಂಗ್ಲೆ ಕಾರೆಲ್ಲ ಕೊಡಿಸ್ತೀನಿ ನಂಗ.
ಹ್ಞೂ, ಎಲ್ಲ ತಗೊಳ್ಳು ಮುಗ ಹಿಂಗೆ ಹರಿದ ಹೋಗ ಒಳಗಿಲ್ಲಿ.
ಅಯ್ಯ ಚಲೋ ಆಯ್ತ್ ಬಿಡ ಹಂಗಿದ್ರ. ಹೋಗಂದ್ರ ಡ್ಯೂಟಿಗ್ ಲೇಟ್ ಆಕೇತಿ.
ಅವನು ನಾ ಬಡ್ಕಲ ಎಕ್ಟರ್ ಬಿಲ್ಡಪ್ ಹೇಳ್ತಪ್ಪ ಹುಡುಗಿ ಮುಂದ. ಮುಂಚೆ ಚಾನಿ ಬಿಲ್ಡಿಂಗ್ ಏನು ಪೇಮೆಂಟ್ ಅಟ್ಟು ತಗೊಂಡ್ ಒಂದ್ ತಿಂಗಳು ಮನ್ಯಾಗ ಕೂತ್ ಉಂತಿ ನೀ? ಏನು ಒಂದ್ ದಿವ್ಸ ದುಡಿದ್ರ ಒಂದ್ ತಿಂಗಳು ಕೂತ್ ಉಂತಿ ಆ ಮನ್ಯಾಗ? ನೋನ ನನಗ ಮುಂಜಾನೆ ಎಂಟ್ನೂರು ರೂಪಾಯಿ ಕೊಡೋಣ, ಅದೇ ಅಳಕತ್ತಿದ್ದೀನಿ. ಐದ್ನೂರು ರೂಪಾಯಿ ಕೊಡ್ತೀನಿ ಅಂದಿ. ಫೋನ್ ಹಚ್ತೀನಿ ತಡಿ ಮಗನ ನಿನಗ. ನೀ ಎಲ್ಲದೆ ಅಂತ ಕೇಳ್ತೀನಿ. ಕೆಲ್ಸ ಟೈಮ್ ಆಗೈತೆ, ಮುಂಜಾನೆ ಒಂದ್ ಎಂಟಕ್ಕೆ ಬಂದಿ ಮಗನ. ನೋಡಿ ಇಲ್ಲಿ ಹುಡುಗಿ ಗೊತ್ತ ಮಾತಾಡ್ಕೋತ ಕೂತಿ.
ರಾಹುಲ್, ಈ ಉಗಾದಿ ಹಬ್ಬ ಬರಾತಲ್ಲ, ನಂಗ್ ಶಾಪಿಂಗ್ ಕರ್ಕೊಂಡ್ ಹೋಗ್ತಿ?
ಹಾ, ಶಾಪಿಂಗ್ ಹೋಗಮ್ ತಗೋ,
ಹ್ಮ್. ಯಾವಾಗ ಕರ್ಕೊಂಡ್ ಹೋಗ್ತಿ?
ಹೋಗಮ್ ನಾಳೆ ಇಲ್ಲ ನಾಡ್ದ ಇಲ್ಲ ಸಂಡೇ.
ಹೋಗ ಬರ, ಮತ್ತೆ ಡ್ಯೂಟಿ ಡ್ಯೂಟಿ ಅಂತಿ ನೀನ್. ಇವತ್ತ ಕರ್ಕೊಂಡ್ ಹೋಗ್ ಸಂಜಿಕ.
ಇವತ್ತ ಏ ಡ್ಯೂಟಿ ಅನ್ನೊಂದು.
ಹ್ಮ್. ಏ ಪ್ಲೀಸ್, ನಮ್ಮ ಮನ್ಯಾನ್ ಕೆಲ್ಸ ಹೆಂಗೋ ಮುಗ್ಸೇನಿ ಇವತ್ತ, ಪ್ಲೀಸ್ ಕರ್ಕೊಂಡ್ ಹೋಗ.
ಏ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ ಮತ್ ನಾ
ಅದೇ ಕೆಲ್ಸ ಮುಗಿಸ್ಕೊಂಬಂದ್ ಸಂಜೆ ಕರ್ಕೊಂಡ್ ಹೋಗ ಅನ್ನತೀನಿ ನಾನು.
ಸಂಜೆಕ್ ನಾ ಬರೋದು ಆರು ಏಳು ಆಗತ್ತ ಆಗಲ್ಲ.
ಕರ್ಕೊಂಡ್ ಹೋಗ, ಹಂಗ್ಯಾಕ್ ಮಾಡ್ತಿ? ನಾ ಏನ್ ನಿಂಗ ಆಗ್ರಾ ಕರ್ಕೊಂಡ್ ತಾಜ್ ಮಹಲ್ ತೋರ್ಸ್ಕೊಳತೀನಿ, ಬರೇ ಶಾಪಿಂಗ್ ಕರ್ಕೊಂಡ್ ಹೋಗ.
ಒಂದ್ ನಿಮಿಷ. ಹಲೋ ಹೇಳ ಮಂಜ,
ಹಲೋ, ಎಲ್ಲದೆ ಬಡ್ಕಲ?
ಇಲ್ಲೇ ಹೊರಗದಿನ ಹೇಳ ಯಾಕ?
ಹೊರಗದಿ?
ಹಾ,
ಎಲ್ಲಿ?
ಏ ಸ್ವಲ್ಪ ಹೊರಗೆ ಬಂದೀನಿ ಹೇಳು.
ಹಾ, ಕೆಲ್ಸಕ್ಕೆ ಹೋಗ್ಬೇಕಂತ ಬ್ಯಾಡಂತ
ಏ ಹೋಗಮ್ ಬಂದೆ ಡ್ಯೂಟಿಗಿಲ್ಲ.
ಏನು?
ಹಾ ಬಂದೆ ಬಂದೆ ಡ್ಯೂಟಿಗೆ ಬಂದೆ.
ಏ ದೋಸ್ತ, ನೀ ಬರಾಕ್ ಹೋಗ್ಬೇಡ, ನಾನೇ ಬರ್ತೀನಿ,
ಹಾ, ನೀ ಯಾಕೆ ಬರ್ ನೀ ಬರ್ತಿದ್ದಿ?
ನಾನೇ ಬರ್ತೀನಿ. ನೀ ಎಲ್ಲದ ಹೇಳು, ಲೊಕೇಶನ್ ಕಳ್ಸು.
ಇಲ್ಲ, ನೀ ಬರಬೇಡ, ನಾನೇ ಬರ್ತೀನಿ,
ಏನು?
ನಾನೇ ಬರ್ತೀನಿ. ಹ್ಞೂ ಹೇಳು.
ಏ ಬ್ಯಾಡ, ನೀ ಎಲ್ಲದಿ ಹೇಳು, ನಾ ಬರ್ತೀನಿ.
ಹಾ, ಏನು ಬೇಡಪ್ಪ ದೋಸ್ತ, ನಾನೇ ಬರ್ತೀನಿ ಇಡ್ಲಿ.
ಏ
ನೀ ಎಲ್ಲಿ ಅಲ್ಲಿ ಬರ್ತೀನಿ ಹೇಳು.
ಯಾರ
ಹಾ, ನಮ್ಮ ಮ್ಯಾನೇಜರ
ಮ್ಯಾನೇಜರ್ ದೋಸ್ತ ಅದು ಅನ್ನತಿದ್ದಿ ಮತ್ತ?
ದೋಸ್ತ ಇಲ್ಲ, ಅವ್ನ ಬಾಜು ಅದಾನ ದೋಸ್ತ.
ಹೌದೇನಾ, ಲೇಟ್ ಆಗತೈತೆ ಅಂತ.
ಹ್ಞೂ ಹ್ಞೂ ಮತ್ತೆ ಲೇಟ್ ಆಗ್ತದ.
ಹ್ಮ್ ಸರಿ ತಗೋ, ನಂಗೂ ನಮ್ಮಪ್ಪ ಲಘು ಬಾ ಅಂದಾನ ಇವತ್ ಮನಿಗ.
ಹೌದಾ? ಯಾಕ?
ಹ್ಮ್ ಏನ್ ಅವತ್ ಲಘು ಬಾ ಅಂತ ಹೇಳಿ ಕಳ್ಸ, ನಾನು ಮನಿಗ್ ಜಲ್ದಿ ಹೋಗ್ಬೇಕ. ಹ್ಮ್ ಹ್ಮ್ ಸರಿ ತಗೋ, ಆಯ್ತ್, ಬಾಯ್.
ಹ್ಞೂ, ಹಂಗಂದ್ರೆ ಹೋಗ್ ನೀ. ಬಾಯ್.
ಹ್ಮ್ ಫೋನ್ ಹಚ್ತೇನ್ ತಗೋ ನಾನು.
ಮತ್ತೆ ಯಾವ ಸಿಗ್ತಿ? ಹ್ಞೂ ಸರಿ ತಗೋ, ಬಾಯ್.
ಬಾಯ್.
ಬಡ್ಕಲ ಬೆರಿಕದ ನೋನು ಮಿಂಡ್ರಿ ಐತಿ ಹುಚ್ಚಳ ಮಗ. ಹಂಗಿಂಗಲ್ಲ ಊರ್ ಮಿಂಡ್ರಿ ನೋನು ಹುಚ್ಚಳ ಮಗನ ಕಾಲ ಸಾಕಾಗಿ ಹೋಗೈತಿ. ಮಬ್ಬಡ್ಸಿ ಮಗ ನೋಡ್ ನೋಡು, ಇಟ್ಟು ಫೋನ್ ಹಚ್ಚಿ ಮರ್ಯಾದಿಲ್ಲ ನನಗ. ನೋಡ್ ನನ್ನೇನ್ ಈಗರೆ ನಿಮ್ಮ ಮಗನ
ಈಗ ಪೇಂಟ್ ಮಾಡ್ಲಾಕ ಒಂದ್ ಹೋಗ್ಬೇಕೇನು? ಇಲ್ಲೇ ರಗಡಿತ್ತಲ್ಲೋ ನೋನ. ಏ ನೀ ಯಾಕೆ ಬಂದಿಲ್ಲ ಮತ್ತೆ?
ಏನ್ ಮಾಡಕತ್ತೀರಿ?
ನೀ ಯಾಕೆ ಬಂದಿ?
ನೀ ಯಾಕೆ ಬಂದಿ?
ನಾ ಸ್ವಲ್ಪ ಬಂದಿದ್ದೆ, ಕೆಲ್ಸ ಇತ್ತು.
ಏನ್ ಕೆಲಸ ಇತ್ತು?
ಇಲ್ಲೇ ಸ್ವಲ್ಪ ಕೆರೆ ಕಡೆ ಇಲ್ಲಿ ಪೈಪ್ ಚಾಲೂ ಮಾಡ್ರಲ್ಲ, ನೋಡಕ್ ಬಂದಿದೆ.
ಆಕೆ ಯಾರು?
ಹಾ.
ಆಕೆ ಏ ಏ, ಬಿಡು ಅಲೇ.
ಏಯ್, ನೀ ಯಾವಾಗ ಬಂದಿದಿ?
ಮ್ಯಾನೇಜರ ಮೆಟ್ಲು ಹೊಡಿತಾನಂದಿಲ್ಲ, ನಾನು ನೀನು ಮೆಟ್ಲು ಹೊಡಿಬೇಕಂತ ಮಾಡಿದ್ದೆ, ಅದಕ್ಕೆ ಸುಮ್ಬಿಟ್ಟಿನಿ.
ಅಂದ್ರೆ ಎಲ್ಲ ನೋಡಿ ಅಂದಂಗಾಯ್ತು.
ನೋಡೇನಪ್ಪ.
ಯಾವಾಗ ಬಂದಿಪ್ಪ ಹಂಗಂದ್ರ?
ಆಗಲಪ್ಪ.
ಹೌದಾ? ಎಲ್ಲ ಗೊತ್ತೈತಿ ನಿನಗ?
ಹ್ಞೂನಪ್ಪ, ಗೊತ್ತೈತಪ್ಪ.
ಆಕಿ ಯಾರಂತ ಗೊತ್ತದ ಹುಡುಗಿ?
ಗೊತ್ತದ.
ಯಾರು ಹೇಳೋಡಮ್ಮ?
ಪಾಪುಗೌಡನ ಮಗಳು.
ಎಲ್ಲ ಗೊತ್ತದ ಅಂದಂಗಾಯ್ತು.
ಆ ಪಾಪುಗೌಡ ಹೇಳ್ರಿ ನಿನ್ನ ಬಿಡ್ತಾನ ಮಾಡ.
ದೋಸ್ತ, ಯಾರಿಗೆ ಹೇಳ್ಬೇಡ ಮತ್ತ.
ಏ ಯಾರಿಗಿ ಹೇಳಲ್ತ ಅಲ್ಲೇ ಕುಚ್ಚಿಕೊಲೆ ನೀ ಅಂದ್ರೆ ಏನ್ ತಿಳಿದಿ?
ಹೌದಾ?
ಏನು ಸಾಕ್ ಬಿಡು ಅಲ್ಲೇ, ಬಿಲ್ಡಪ್ ಬ್ಯಾಡ ಅಲ್ಲೇ.
ಬಾಲೆ ಬಾಲೆ ಬಾಲೆ.
ಸಾವಿರ ರೂಪಾಯಿ ಹೆಚ್ಚಿ ಮಾಡಿದ್ರ ಯಾರ ಮುಂದೆ ಹೇಳಲ್ಲ.
ಸಾವಿರ ರೂಪಾಯಿ ಕೊಡ್ಬೇಕಾ?
ಹಾ.
ಏ, ನನಗೆ ಎಂಟ್ನೂರ ಅದ, ನೀನು ಸಾವಿರ ಕೊಡ್ಬೇಕೇನು?
ನೀನು ಕೊಟ್ರ ನಾ ಏನ್ ಮಾಡ್ಲಿ? ನನ್ ಸಾವಿರ ರೂಪಾಯಿ ಕೊಟ್ರ ಪಾಡ, ಇಲ್ಲಿ ಕಂಡ್ರ ಪಾಪುಗೌಡನ ಮುಂದೆ ಊರ್ ಡಂಗ್ರ ಹೊಡಿಸ್ತೀನಿ.
ಏ ಕೊಡ್ತೀನಿ ತೋ.
ನಿಂದ ಹರಿದು ಹನ್ನೆರಡು ಮಾಡ್ತಾನವ.
ಬ್ಯಾಡ್ಲಿ,
ಕೊಡ್ಲಿ.
ಕೊಡ್ತೀನಿ ತೋಲೆ, ನಡೀಲಿ.
ಯಾವಾಗ ಕೊಡ್ತೀರಿ?
ಕೆಲಸ ಮಾಡಿ ಮಾಡಿಲ್ಲ ಮೊದಲ.
ಸಾವಿರ ರೂಪಾಯಿ ಕೊಡ್ಬೇಕು.
ಹ್ಞೂ ಕೊಡ್ತೀನಿ ನಡಿ.
ಕೊಡ್ಲಿಕ್ಕಂದ್ರ ನೋಡ್ಯಾರ.
ಎಂಟ್ನೂರು ಬೀಳ್ತದ ನೋಡಿ, ಸಾವಿರ ಕೊಡ್ಬೇಕಾ?
ಅದಕ್ಕೆ ಪರಿ ಇವತ್ತ ಇಷ್ಟು ಗಚ್ಚ ಚೆನ್ನಾಗ ಆ ಬಂದಪ್ಪ ಪ್ಯಾಂಟ್ ಅಂಗಿ ಹಾಕೊಂಡು.
ಕುಂದ್ರು ಗೊತ್ತಾಗಲ್ಲ, ಎಲ್ಲ ಸಣ್ಣವೇನಿ.
ಹ್ಮ್ ಸಣ್ಣ.
ಏ ಮಂಜ,
ಹ್ಞೂನ್ಲೇ.
ಏನ್ ಮಾಡ್ತಿಲ್ಲ?
ಎಲ್ಲೆಲ್ಲಿ ಗ್ಯಾಪ್ ಬಿಟ್ಟೆ ಅಲ್ಲೆಲ್ಲ ಹಚ್ಚಾಕತ್ತೀನಿ.
ಎಲ್ಲ ಮುಗಿದ್ರಲ್ಲಿ ಮ್ಯಾಗ ಹಚ್ತೇನು?
ಏ ಎಲ್ರ ಗ್ಯಾಪ್ ಬಿಟ್ಟಿರ್ತಲ್ಲ ಅಲ್ಲಿ ಹಚ್ಚಾಕತ್ತೀನಿ.
ಅಲ್ಲಿ ಗಿಡಕ್ಕೆ ಹಚ್ಚಿ, ಗಿಡಕ್ಕೆ ನೋಡಲ್ಲಿ.
ಕಿಟಕಿಯಾಗ ಹಸ್ನ ಹಚ್ಚೋಳು.
ಹ್ಮ್ ಇಳಿಯೋ ಅವನು.
ಏ ಹೇಳ್ತೀನಿ ಹೇಳ್ತೀನಿ ನೋಡಿ ಬನ್ನಿ.
ಪಡ್ ಪಡ್ ಮುಗಿಸ ಹೋಗ್ರಿ.
ಏ ಮುಗಿಸ್ಕೊಂಡ್ರೆ ಪುರ್ಸೋದಿದ್ರೆ ಐತಿಲ್ಲಲ್ಲೇ ನಿನಗ.
ನೀ ಕೆಳಗೆ ಇಳಿತಿಲ್ಲ ಈಗ.
ಏ ನೀ ಹಚ್ಚಲೆ
ಆ ತಲೆ ಹಾಕ್ತಿ ಮತ್ತ.
ಪಾಪು ಕೂಡ ಹೇಳ್ತಿ ನೋಡಲೆ.
ಅಲ್ಲಿ ಮೂಲೆ ಹೊಡ್ಕೊರೋಣ ಹೋಗು.
ಹಾ ಹೊಡ್ಕೊಳ್ ಮಟ್ಟ ಪುರ್ಸೋದಿ ಐತಿ.
ಕೆಳಗೆ ಹಾರು ಹೋಗು ಪಟ್ನಿ. ಏನ್ ಆಟ ಮಾಡತ್ತೇನು?
ಏ ಹಚ್ಚಾಕತ್ತೀನಿ ಲೇ.
ಅದೇ ಅಂದೆ ಅವನು.
ಪಾಪು ಕೂಡ ಹೇಳ.
ಯಾರು ಮಾಡು ಮಾಡು. ಅವನು ಹೇಳ್ತ ನೋಡು.
ಇಲ್ಲ ಹಚ್ಚಿದೈತಿ ಅಲ್ಲಿ ಹಚ್ತೀನಿ.
ಯಪ್ಪ ಯಪ್ಪ, ಆ ನಡ್ದ ಬಣ್ಣ. ಇವು ಗಡಿಗಳು ಬಂದಾವೋ ಇಲ್ಲೋ, ಏನ್ ಮಾಡ್ತಾವೋ ಏನಿಲ್ಲೋ, ಬಂದಂಗೆ ಕಾಣ್ತಾರ. ಹ್ಮ್ ಚಾಲು ನಡ್ದ ಕೆಲ್ಸ. ಹ್ಮ್ ಹ್ಮ್ ನಡ್ದದ ಕೆಲಸ ಚಾಲು ಆಗ್ಯದ. ಹ್ಮ್ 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 ಲಾ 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 ಲಾ.
ಗೌಡ್ರೆ, ನೀವು ಇಲ್ಲಿ
ನೀ ಹೆಂಗೋ ಬಡ್ಕಲ್ ಇಲ್ಲಿ?
ಏನ್ ನಾ ಇಲ್ಲೇ ಮಾಡ್ತೀನಿ ರೀ.
ಎಲ್ಲ ಇವನ ಇಟ್ಟು ಭಾರಿ ಪೇಂಟರ್ ಇದೆಯಾ ನೀ?
ಹ್ಞೂ. ಏ ಊರ ಯಾರು ಇಲ್ರಿ ಹಂಗದಿನ್ನ.
ಹೌದಾ?
ನೀವೇನಿಲ್ರಿ?
ಹುಚ್ಚಪ್ಪ, ಇದು ನಮ್ಮ ನೀನೆ.
ನಿಮ್ದ್ರ್ಯಾ?
ಆ ನೀ ಮಾಡ್ತೀಯ ಅಂತೇಳಿ ಊರ್ ಮಂದಿಗೆ ಯಾಕೆ ಹುಡುಕಾಡ್ತಿದ್ದೆವು ಮರ ನಾನು.
ಏ ನನಗೆ ಏ ನನಗೆ ಗೊತ್ತಿಲ್ರಿ ಗೌಡ್ರೆ.
ಸರಿಯಾಗಿ ಹೊಡಿಯಪ್ಪ, ಸರಿಯಾಗಿ ಹೊಡಿ, ನೋಡಿ ಹೊಡಿ.
ಏ ಫುಲ್ ಫಿನಿಶಿಂಗ್.
ಹಾ, ಎಲ್ಲಿ ಚಲ್ಬೇಡ್ರಿ.
ಏ
ಪಾಪು ಗೌಡ್ರ ಇದು ನಿಮ್ಮ ಮನಿ ರೀ?
ಹಾ, ನಮ್ಮದೇ ಮನಿ ಅವರೇ, ನಮ್ಮದೇ ಮನಿ ಇದು. ಇವನು ಹುಚ್ಚಾಗ್ಯದ ಏನಿದೆ, ಯಾಕೆ ಹಿಂಗೆ ಮಾಡತ್ತಿದ್ದು? ಏ ಬಡ್ಕಲ್ಲ,
ದೋಸ್ತ ಹೇಳೇನು ಸಾವಿರ ರೂಪಾಯಿ ಅಲೆ
ಕೊಡ್ತೇ ಅಂತೇಳಿ ಗಬ್ಬರು ಕುದ್ರು.
ಕೊಡ್ಲಿಕ್ಕಂದ್ರ ಹೇಳ್ತೀನಿ.
ಕೊಡ್ತೀನಿ ಹೇಳಿಲ್ಲ. ಕೆಲಸ ಮಾಡಿ.
ಏನಿದು?
ಎಲ್ರಿ ನಮ್ಮ ಹಂಗೆ ಇರ್ತಾರೆ.
ಹ್ಮ್ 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 ಏ ಎಂತವ್ ನೀ ತಂದೆ ಮರ, ಕೆಲಸ ಬಿಡಿಸಿ. ಹ್ಞೂ, ಅವನು ಕಳ್ಸ ಕಡೆ ಹೋಲೆ. ಅದು ನೋಡಿ ಈಗ ಮ್ಯಾಗ ಅದು ಶಿಸ್ತಾಗಿ ಹತ್ತಂತೇಳಿ ಅವನಿಗೆ ಮೂರು
ಆಗ ಆ ಕಡೆ ಮೂಲ್ಯಾಗ ಹಚ್ಚು, ಮೂಲ್ಯಾಗ.
ಜಲ್ದಿ.
ಮಂಜ ಮೂಲ್ಯಾಗ ಹಚ್ಚು ಒಲೆ ಯಾಕಲ್ಲಿ ನೋಡುಗ.
ಹಾ ಹ್ಮ್
ನೋಡಲ್ಲಿ ಹರಕ್ ಹರಕ್ ಮಾಡ್ಬೇಡ್ರಿ ಅವಕ್ಕ. ಲೇ ಏನ್ ಒಲೆ ಇವ ಗ್ವಾಡಿಗೆ ಹತ್ತಾನ ಏನ್ ಮಾರಿಗೆ ಹತ್ಕೊಂಡನ ಇವ?
ಚಾ ನಾಷ್ಟಾ ರೀ?
ಹಾ ರೀ.
ಗ್ವಾಡಿಗೆ ಹತ್ಕೊಂಡನ ಏನ್ ಬರೀ ಮಾರಿಗೆ ಹತ್ಕೊಂಡನ?
ಇಲ್ರಿ, ಅವ ಹಂಗೆ ಹೊಡಿ ಹೊಡಿ.
ಅದು ಬಿಡ್ರಿ, ಚಾ ರೀ ನಾಷ್ಟಾ.
ಎಲ್ಲ ಮಗನೇ, ಚಾ ನಾಸ್ತಾ ಉಪ್ಪಿಟ್ಟ ಏನ್ ಬೇಕು ನಿನಗೆ ಎಲ್ಲಾ ಸಿಗುತ್ತವ ಒಲೆ. ಮೊದಲು ಕೆಲಸ ಸರಿಯಾಗಿ ಮಾಡ್ರಿ ಒಲೆ.
ಯಾರ್ ತಂದ್ ಕೊಡ್ತಾರ್ರಿ?
ಎಲ್ಲ ಇವನ ನಾ ಎಲ್ಲ ತರಿಸ್ತೀನಿ ತೋ.
ಯಾವಾಗ್ರಿ?
ಆ ಮನಿಲಿಂದ ಮಾಡಿಸಿ ಕಡೆ ಕಳಿಸ್ತೀನಿ. ಮಗಳ ನನ್ನ ಮಗಳು.
ಮಗಳ?
ಹಾ.
ನೀವು ತೊಂಬರ್ರಿ ಚಾ.
ನಾ ಜರ ಬ್ಯಾರೆ ಕೆಲ್ಸ ಇರ್ತಾವ, ಜರ ಹೋಗೋದ್ ಇರ್ತದ. ನನ್ನ ಮಗಳು ತಂದು ಕೊಡ್ತಾಳ, ನೀವು ಜರ ಮುಂದೆ ನೋಡಿ ಮಾಡ್ರಿ ಈಗ.
ತೊಂಬರ್ರಿ.
ಇಲ್ಲ, ನಂದೊಂದ್ ಜರ ಕೆಲಸವ ಬರ್ತಾಳಕಿ.
ಹಾ ನೀವು ಬ್ಯಾಡ್ರಿ, ಪಾಪ ನೀವು ಎಲ್ಲೇ ಕೆಲಸ ಇದ್ದಿ ದೊಡ್ಡ ಇದು ಇದ್ದಂಗ ಐತ್ರಿ, ಅದಕ್ಕೆ ನಿಮ್ಮ ಮಗಳೇ ಕೊಟ್ಟು ಕಳ್ಸ್ಬಿಡ್ರಿ.
ಏ ಹಾಕೊಂಡ್ರಲ್ಲ.
ಹೇಳ್ತ ನೋಡ್ಲೆ.
ಯಾಕ ಯಾಕೆ ಜಗಳ ಆಡಕತ್ತೀರಿ ನೀವು?
ಜಗಳ ಅಲ್ರಿ, ಹೆಣ್ಮಕ್ಳು ಯಾಕೆ ಸುಮ್ಮನೆ? ನೀವು ತೊಂಬರ್ರಿ.
ಇಲ್ಲೋಪ, ಗಂಡಸ ಮಗ ಇಲ್ಲ ನನಗ, ಇದ್ದೊಬ್ಬ ಮಗಳ ಅದಳ.
ನೀವೇನ್ ಬರಾಕ್ ಹೋಗ್ಬ್ಯಾಡ್ರಿ, ಬಿಸಿಲ ಅಂತ ಭಾಳ ಐತ್ರಿ, ನೀವು ಹೈರಾಣ ಹಾಕಿ ಸುಮ್ಮನೆ ನಿಮ್ಮ ಮಗಳ ಕರ್ದು.
ಹಾ. ಹ್ಮ್ ಹಾ, ಇದ್ರೆ ಹಿಂಗಿರ್ಬೇಕು ನೋಡು.
ಹಾ ರೀ.
ಆಯ್ತು, ಹ್ಮ್ ಅಷ್ಟ್ ಮಾಡ್ಬಿಡಮ್ಮ.
ಹಾ ಹಾ ಜಲ್ದಿ ಕೊಟ್ಟು ಕಳ್ಸ್ರಿ.
ಚಾ ತರ ಚಾ ಅಷ್ಟೇ ಏನ್ ಮಂದ್ ನಾಷ್ಟ ಗಿಷ್ಟ?
ಚಾ ತಂಬರ್ರಿ ನೀವು ಮೊದಲ.
ಸಾಕ?
ಹಾ ರೀ.
ಯಾಕಲ್ತು ಚಾ ಕುಡೀರಿ, ಹಿಂದ್ರಗಡೆ ನಾಷ್ಟ ಕಳಿಸ್ತೀನಿ.
ಹಾ
ಆಕೆ
ಹೊಂಟ್ರೇನ್ರಿ?
ಹೋಗ್ಬರ್ಲ್ಯಾ?
ಹಾ ಹೋಗ್ಬರ್ರಿ.
ಬಡ್ಕಲ್ಲ ಜರ ನೋಡಿ ಮಾಡ್ಕೋ. ಈಗ ಎಲ್ಲೆಲ್ಲಿ ಕೊಂಚ ಪಂಚ ಇರ್ತಾವ ಅವನಿಗೆ ಹೇಳಕ್ಕೆ ನೋಡಿ ಮಾಡ್ಕೋರಿ.
ಹೇಳ್ತೀನಿ.
ಅಲ್ಲಲ್ಲೇ ನನಗೆ ಸಿಗಿಸ್ಬೇಕು ಮಾಡಿದೇನು?
ಏ ನಿನಗೆ ಗೊತ್ತಾಗಲ್ಲ, ಸುಮ್ಮನೆ.
ಹೊಯ್ಕೋತಾಳಲ್ಲೇ ನಿನ್ನವನಕಿ.
ಏ ಯಾವತ್ಲು ಲವ್ನಾಗ ಪ್ರಾಮಿಟ ಇರ್ಬೇಕು ಗೊತ್ತೇನು?
ಹಾ
ಎಷ್ಟು ದಿನ ತಂಗಿರವ್ನಿ ಮನ್ಯಾಗ ಗೊತ್ತಾಗಬೇಕಿಲ್ಲ ಇಲ್ಲ?
ಹಾ ಹಾ ಮುಚ್ಕೊಂಡು ಹೊಡಿ ಹೋಗು, ಬಾ ದೊಡ್ಡ ಆಗಿದೇನು ಗೊತ್ತಲೇನು ಸೊಂಡಿಗೆ ಹೊಡಿಯ ಕಡೆಗೆ ಹೊಡ್ಕೋ.
ಹಿಂಗೆ ನಿನಗ. ಏ ಅವನಿಗೆ ಹೊಡಿಯತ್ತೇಳು.
ಹೊಡಿತಾನವ ಅಲ್ಲಿ ಹೊಡಿ, ಅಲ್ಲಿ ಮೂಲ್ಯಾಗ.
ಹಾ
ಹಾ ಹಾ ಹೊಡ್ಕೋದಿಲ್ಲ, ಹೊಡ್ಕೊಂತ.
ನಮ್ಮಪ್ಪ ಒಬ್ಬ ಚಾ ಮಾಡ್ಕೊಂಬಾ ಅಂತ ಅಂದ್ಬಿಡ್ತಾನ ಹಂಗ. ನಂಗೆ ಯಾರಂತನೂ ಗೊತ್ತಿಲ್ಲ ಅವ್ರ, ಹಂಗ ಚಾ ತೊಂಬ ಅಂತಾನ. ಅಲ್ಲಿಂದ ಇಲ್ಲಿ ಮಟ ಚಾ ಮಾಡ್ಕೊಂಬ ತೊಗೊಂಬರ್ಬೇಕು ಇವ್ರಿಗೆ.
ಅಯ್ಯೋ ಬಡ್ಕಲ್ ಹುಡುಗಿ ಬಂದ್ಲಲ್ಲ, ಬಡ್ಕಲ್ ಅಳ್ತಾನ ನೋನ. ಏ ಪಟ್ಟನ್ ಹೇಳು ಮೌನಿ. ಬಡ್ಕಲ ನೀನ್ ಹುಡುಗಿ ಬಂದ್ಲಲೆ.
ಹಾ ಬಂದಲ್ಲ ಅದಕ್ಕೆ ಹೇಳ್ದೆ ನಿನ್ನ ನೋವನ್ನ ಅವ್ನಿಗೆ ಹೇಳ್ಬೇಡ ಅಂತ ಹೇಳಿ ಪಾಪ ಕೊಡಗ.
ಹ್ಞೂ ಲೇ. ಮಾಡ್ಬೇಕು
ಅದಕ್ಕೆ ಹೇಳ್ದೆ ನಿನ್ನ ನೋವನ್ನ ಆ ಪಾಪ ಕೂಡ ಹೇಳ್ಬೇಡ ಅಂತ ಹೇಳಿಸಿದ್ರ.
ಹೇಳ್ತ ಮತ್ತ ಹೊಡಿತ್ಯಾಕ.
ನೀ ಹೇಳಿದಕ್ಕೆ ಕಳ್ಸ್ಯಾರ ಮಗಳಿಗೆ ಅವ.
ಆ ಅದು ಬಿಡು, ಏನ್ ಮಾಡ್ಬೇಕೀಗ?
ಆಕಿ ಗೊತ್ತಾಗ್ಬಾರ್ದಲ್ಲೇ, ನೀನೇ ಹೇಳ ಏನ್ ಮಾಡ್ಬೇಕಂತೇಳಿ.
ಏ ತಲ್ಬೇಡೆ
ಏನ್ ಮಾಡ್ಲ್ಯೋ ಏನ್ ಮಾಡ್ಲ್ಯೋ ಹೆಂಗ್ ಮಾಡ್ಲ್ಯೋ?
ಸುಮ್ಮನೆ ಸುಮ್ಮನೆ.
ನೋಡ್ಲಿ, ಹುಡುಗಿ ಅಲ್ಲ, ಹುಡುಗಿ ಹಬ್ಬ ಅಂದ್ರು ಕೂಡ ನಡೆಯಲ್ಲ ನೀನು.
ಹಾ ಹೌದಾ?
ನೋಡಿ.
ಕರೆ ಹೇಳು.
ಕರೆ.
ಆಕಿ ಗೊತ್ತಾಗ್ಬಾರ್ದ ನಾನೇ ಅಂತೇಳಿ.
ಏ
ಹಂಗ ಹಂಗ ಹೊಡಿ ಹೊಡಿ.
ಈಗ ಸುಮ್ರ
ಹಾ.
ಬರ್ಲಿಲ್ಲ.
ಹುಡುಗಿನ ಏನಂತಾವ ಏನೋ, ನಮ್ಗೆ ಗೊತ್ತಾದ್ರೆ ಏನಂತಾವ.
ದೋಸ್ತ ಬಂದ್ಲೋಲೆ.
ಹಾ. ಬರ್ಲಿ ಬರ್ಲಿ.
ಸುಮ್ಮನಿಂದ್ರು.
ಸೋಮನಿ ತೋನ.
ಅಣ್ಣಾರ ಚಾ ಕುಡಿತೀರಿ? ಅಪ್ಪಿ ಚಾ ಹಿಡಿ.
ಹಾ ಕೊಡ ತಡ.
ಇದೇನು ಈ ಸಣ್ಣ ವಯಸ್ಸಿನ ಪೇಂಟ್ ಕೆಲಸ ಮಾಡತಿ?
ಏನ್ ಮಾಡ್ಬೇಕ್ರಿ, ಬಡತನ ಪರಿಸ್ಥಿತಿ ಅಲ್ಲ, ಏನ್ರ ಮಾಡ್ಬೇಕಲ್ರಿ ಹೊಟ್ಟೆ ಪಾಡಿಗೆ. ಹಾ ಕೊಡ್ರಿ. ಏಯ್
ಏ ಅಪ್ಪಿ, ಇವ್ರೇನ್ ಪೇಂಟ್ ಗಾಡಿಗ್ ಬಿಡಾತಾರೇನ್ ಮುಖಕ್ ಬಡ್ಕೊಳತ್ತಾರ?
ಅವ್ರ ಹಂಗೆ ಅದಾರ ಹೇಳ್ರಿ ಸ್ವಲ್ಪ, ಅದು ಹಚ್ಚ ಮುಂದೆ ಸಿಡಿದಿರ್ತಾರೆ. ಚಾ ಕೊಡ್ರಿ ಇನ್ನೊಂದಿಲ್ಲಿ.
ಇನ್ನ ಸ್ವಲ್ಪ ಚಾ ಬೇಕಾ?
ಹಾ ಕೊಡ್ರಿ.
ತಗೋ, ನೀನ ಕುಡ್ದ್ ಬಿಡಪ್ಪಿ, ಬೇಕಂದ್ರೆ ಇವ್ರಿಗೂ ಕೊಡು.
ಹಾ ಆಯ್ತು ದೋಸ್ತ, ಪ್ಲಾನ್ ಹೆಂಗಾಯ್ತು?
ದೋಸ್ತ ಹೇಳಿ ಹಿಡಿದಿಲ್ಲಕಿ ಒಟ್ಟ.
ನಾ ಹಂಗ ಮಾಡಿರ್ತ ನೋಡಿ ಐಡಿಯಾ. ದೋಸ್ತ ಚಾ ಬಾರಿ ಐತ್ ನೋಡ್ಲೆ.
ನೀ ಭಾರಿ ಮಾಡಿ ನೋಡ್ಲೆ, ಆಕಿ ಗೊತ್ತೇ ಆಗಿಲ್ಲಲೇ.
ಹಾ ಹಾ
ಎಟ್ಟು ಮಬ್ಬದಿಲ್ಲ ಹುಡುಗಿ ನೋನ ಇಟ್ಟು ಮಬ್ಬ ಅದೇ.
ಹಾ ಯಪ್ಪ, ಅದಕ್ಕೆ ನೀನು ಪೌಡ್ರ್ ಹಚ್ಚಿದಿ, ಏನು ಗೊತ್ತಾದಿಲ್ಲ ನೀನು.
ಏ ಒಳಗ್ ಗೊತ್ತಿಲ್ಲ ಬಿಡು. ಆದ್ರೂ ಭಾರಿ ಕೊಟ್ಟು ಬಿಡು ಐಡಿಯಾ.
ಪೌಡ್ರ್ ನಾ ಪೇಂಟ್ ಹಾಕಿ ಮಿಕ್ಸ್ ಮಾಡಿ ನೀನು ಹಚ್ಬಿಟ್ಟೆ, ಏನು ಕಿತ್ತಂಗಿ ಇಲ್ಲಂತ ಹಚ್ಚಿರ ಅವನು ಕೂಣನೇ ಹಿಡಿರ್ಲಿಲ್ಲ ನೋಡಕ್ಕೆ. ಅವ್ರ ಅಪ್ಪ ಬಂದ್ರು ಕೂಣ ಹಿಡ್ಯಾರ ನಿನ್ನ.
ಆದ್ರೂ ಭಾರಿ ಬಿಡ್ಲಿ ಅವನು. ಹಾ ಆಯ್ತಾಯ್ತು, ಹೊಡಿ ಹೊಡಿ.
ಚಾ ಬೇಕನ್ಲೆ?
ಆಯ್ ಮತ್ತ ಅಲ್ಲೇ ಮತ್ ನಮ್ಮ ಹುಡುಗಿ ಮಾಡೋ ಚಾ ಅದು.
ತೋರ್ ಒಳ್ಳೆ ಕೈ ಬೇನಾಗತೈತಿ
ತಾ ತಾ ತಾ.
ದೋಸ್ತ. ದೋಸ್ತ ಹೈರಾಣ್ ಬಿತ್ತಲೆ.
ನನ್ ಜೀವನದಾಗ ಇನ್ನೊಂದ್ಸಲ ನಿನ್ ಮುಖ ತೋರ್ಸಕ್ ಹೋಗ್ಬೇಡ. ನೀ ಹಿಂಗ್ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಎಷ್ಟು ಸುಳ್ಳು ಮಾತಾಡಿದಿ ನೀನ. ಮ್ಯಾನೇಜರ್ ಹಂಗ ಹಿಂಗ ಅಂತ ಹೇಳಿ ಪೇಂಟಿಂಗ್ ಕೆಲಸ ಮಾಡತ್ತಿ ನೀನ. ಥು, ನಾಚಿಕೆ ಬರ್ಬೇಕು ನಿನಗ.
ಅವಾಗ ತಿಳ್ಕೊಬೇಕಿತ್ತ, ಮನಿಯೆಲ್ಲ ಮಿಂಚು ಹಂಗ್ ಮಾಡ್ತೇನಂತ ಅಂದಾಗ ತಿಳ್ಕೊಬೇಕಿತ್ತ. ನನಗ್ ತಿರುಗಿ ಕಡೆ ಈಗೇನ್ ಮಾರಿ ಮುಚ್ಕೊಳತಿ? ಅಲ್ಲ, ನೀ ಪೇಂಟಿಂಗ್ ಕೆಲಸ ಮಾಡಿದ್ರೆ ನಂಗೆ ಸಿಟ್ಟು ಬರಾತಿಲ್ಲ. ನನ್ ಮುಂದ್ ಸುಳ್ಳು ಹೆಂಗ್ ಹೇಳಿದಿ ನೀನ? ಥು, ನಿನ್ನ ಮಾರಿ ನೋಡಕ್ ನಾಚಿಕೆ ಬರಾತೈತ್ ನಂಗ್ ಹೊಲಸ.
ಏ ರುಕ್ಕು, ಬಾಯ್.
ಏನ್ ಕೈ ಬಿಡ, ಕೈ ಬಿಡ್ ನೀನ.
ನಿಂದ್ರ ನಿಂದ್ರ, ಹಿಂಗ್ಯಾಕ್ ಮಾಡತ್ತಿ?
ಏನ?
ನಾನು ನಿನಗೆ ಹೇಳ್ಬೇಕು ಮಾಡಿದೆ, ಅಷ್ಟ್ರೊಳಗೆ ನಿನಗೆ ಗೊತ್ತಾಯ್ತು.
ಏನ?
ಅದೇ ಪೇಂಟ್ ಮಾಡ್ತೀನಿ ಅಂತ ಹೇಳಿದ್ರ.
ನಾಚಿಕೆ ಬರಂಗಿಲ್ಲ ನಿನ್ಗೆ ಹೇಳಾಕ? ಮ್ಯಾನೇಜರ್ ಇದ್ದಲ್ಲ, ಎದಕ್ ಸುಳ್ಳು ಮಾತಾಡಿ ನನ್ ಮುಂದ?
ಅದೇ ನೀ ಏನು ಹಂಗಲ್ಲ, ನಿನಗೆ ಏನಾರ ಗೊತ್ತಾದ್ರೆ ಮತ್ತೆ ನೀ ಎಲ್ಲಿ ನನಗೆ ಬಿಟ್ಟು ಹೋದಿತ್ತು ನನಗೆ ಅಂಜಿಕಿತ್ತು.
ನಿಜಾನೇ ಹೇಳ್ಬೇಕಿಲ್ಲ? ನೀನ್ ನಿಜ ಹೇಳಿದ್ರೆ ಇನ್ನೂ ಒಪ್ಕೊಂಡು ನಿಂಗೆ ಏನೋ ಮದುವೆ ಆಗ್ತಿದ್ದೆ ನಾನು. ಅದ್ರ ಸುಳ್ಳು ಹೇಳಿದ್ರೆ ನಿಂಗೆ ಸತ್ರ ಮದುವೆ ಆಗಂಗಿಲ್ಲ.
ಏ
ಬಿಟ್ಬಿಡ, ಬಿಡು, ಕೈ ಮುಟ್ಬೇಡ, ಮಾತಾಡ್ಸ್ಬೇಡ ನನ್ನ. ಲಾಸ್ಟ್ ಬ್ರೇಕಪ್. ನಾ ನಿಂಗೆ ಏನ್ ಗಿಫ್ಟ್ ಕೊಟ್ಟಿದ್ದೆ ನಾಳೆ ಎಲ್ಲ ತಂದು ಕೊಡ್ಬೇಕು. ನಾ ಕೊಟ್ಟಿದ್ದ ಐಫೋನ್ ತಗೊಂಡ್ ಹೋಗ್ತೇನಿ.
ಏ ರುಕ್ಕು, ಏ ನನ್ನ ಮಾತು ಕೇಳಗ. ಏ ರುಕ್ಕು, ನಿಂತ್ಕೋಗ. ಏಯ್.
ನನ್ನ ಹೆಸರು ಕುಗಾಕ್ ಹೋಗ್ಬೇಡ ನೀನ, ಹೋಗ.
ಈಗ ರುಕ್ಕು, ನನ್ನ ಮಾತು ಕೇಳು. ಏ ನೀನು ಎಲ್ಲಿದ್ರೆ? ಏಯ್, ನೀನು ಅಂದ್ರಲ್ಲ, ನಿನ್ನ ಅವನು ಎಲ್ಲ ನಿನ್ನಿಂದ ಆಗ್ಯದ ಮಗನೇ. ಬಡ್ಗಿತ್ತಾನೆ.